ನಮಸ್ಕಾರ. ಭಾರತ ಮಾತೆಯ ಗರ್ಭದೊಳಗೆ ಶಿಶುವಿನಂತೆ ಕಂಗೊಳಿಸುತ್ತಿರುವ ಕನ್ನಡಿಗರ ನಾಡಾದ ಕರ್ನಾಟಕ ರೂಪುಗೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಆಲೂರು ವೆಂಕಟರಾಯರು. ಮೈಸೂರು, ಬಾಂಬೆ ಪ್ರಾಂತ್ಯ, ಹೈದರಾಬಾದ್ ನಿಜಾಮನ ಆಳ್ವಿಕೆ, ಹೀಗೆ ಹಲವು ಕಡೆ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರನ್ನು ಒಗ್ಗೂಡಿಸಿ ಕನ್ನಡಕ್ಕಾಗಿ ಒಂದು ನೆಲ, ಕನ್ನಡಕ್ಕಾಗಿ ಒಂದು ನೆಲೆ ಬೇಕು ಎಂಬ ಹೋರಾಟವಾದಂತಹ ಏಕೀಕರಣ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಆಲೂರು ವೆಂಕಟರಾಯರ ಕಿರುಪರಿಚಯ Book Brahma ವಾರದ ಲೇಖಕ ವಿಶೇಷದಲ್ಲಿ. ಸಾವಿರದ ಎಂಟುನೂರ ಎಂಬತ್ತು ಜುಲೈ ಹನ್ನೆರಡರಂದು ಬಿಜಾಪುರದ ಭೀಮರಾವ್ ಹಾಗೂ ಭಗೀರಥಮ್ಮ ದಂಪತಿಯ ಮಗನಾಗಿ ಜನಿಸಿದ ಆಲೂರು ವೆಂಕಟರಾಯರು ತಮ್ಮ ಪ್ರಾಥಮಿಕ ಹಾಗೆ ಪ್ರೌಢ ಶಿಕ್ಷಣವನ್ನು ಧಾರವಾಡದಲ್ಲಿ ಮುಗಿಸ್ತಾರೆ. ಇದಾದ ನಂತರ ಪುಣೆಗೆ ಪ್ರಯಾಣವನ್ನು ಬೆಳೆಸಿದ ಅವರು ಅಲ್ಲಿ ಬಿ ಎ ಪದವಿಯನ್ನು ಪಡಿತಾರೆ. ಅಲ್ಲಿಂದ ಮುಂಬೈಗೆ ಹೋಗಿ ಕಾನೂನು ಪದವಿಯನ್ನು ಪಡಿತಾರೆ. ಕಾನೂನು ಪದವಿಯನ್ನು ಪಡೆದ ಇವರು ಧಾರವಾಡಕ್ಕೆ ಮರಳಿ ವಕೀಲ ವೃತ್ತಿಯನ್ನು ಆರಂಭಿಸ್ತಾರೆ. ಆದರೆ ಕಾನೂನು ಪದವಿಯನ್ನು ಪಡೆಯುವಂತಹ ಸಂದರ್ಭದಲ್ಲಿ ಇವರಿಗೆ ಸಿಕ್ಕಂತಹದ್ದು ಸ್ವಾತಂತ್ರ್ಯ ಹೋರಾಟಗಾರರ ಸಹಪಾಠಿ. ಶಾಲಾ ಶಿಕ್ಷಣದ ಸಂದರ್ಭದಲ್ಲಿ ಗುರುಗಳಿಂದ ಪ್ರಭಾವಕ್ಕೊಳಗಾಗಿ ಹಲವಾರು ಚಳವಳಿಗಳಲ್ಲಿ ಭಾಗವಹಿಸಿದವರು ಆಲೂರು ವೆಂಕಟರಾಯರು. ಕಾಲೇಜು ಶಿಕ್ಷಣದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆಗೂಡ್ತಾರೆ. ಅವರ ಜೊತೆ ಸೇರಿ ಹಲವಾರು ವಿಚಾರಗಳಲ್ಲಿ ಹೋರಾಟಗಳಲ್ಲಿ ತೊಡಗಿಕೊಳ್ತಾರೆ. ಅದಲ್ಲದೆ ರಾಷ್ಟ್ರ ಪ್ರೇಮವನ್ನು ಸಹ ಬೆಳೆಸ್ಕೊಳ್ತಾ ಬರ್ತಾರೆ. ಕಾನೂನು ಶಿಕ್ಷಣವನ್ನು ಪಡೆದಿದ್ದಂತಹ ಆಲೂರು ವೆಂಕಟರಾಯರು ಧಾರವಾಡಕ್ಕೆ ಮರಳಿ ವಕೀಲ ವೃತ್ತಿಯನ್ನು ಆರಂಭಿಸಿರ್ತಾರೆ. ಆದರೆ ಅವರಿಗೆ ಆ ವೃತ್ತಿಗಿಂತ ಹೆಚ್ಚಾಗಿ ಸೆಳೆದದ್ದು ಸಾಮಾಜಿಕ ಕಾರ್ಯ. ಹಾಗಾಗಿ ಅವರು ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದನ್ನು ನಾವು ಕಾಣಬಹುದು. ಕರ್ನಾಟಕ ಇತಿಹಾಸ ಮಂಡಲ, ಕನ್ನಡ ಸಾಹಿತ್ಯ ಪರಿಷತ್, ಕರ್ನಾಟಕ ವಿಶ್ವವಿದ್ಯಾನಿಲಯ, ಕರ್ನಾಟಕ ವಿದ್ಯಾವರ್ಧಕ ಸಂಘ, ನಾಡಹಬ್ಬ, ವಿಜಯನಗರ ಮಹೋತ್ಸವ ಇಂತಹ ಯೋಜನೆಗಳನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದವರು ಆಲೂರು ವೆಂಕಟರಾಯರು. ಇವರ ಸಾಮಾಜಿಕ ಸೇವೆಗಳಲ್ಲಿ ನಾವು ಇವುಗಳನ್ನು ಗುರುತಿಸಬೇಕಾಗಿದ್ದು ಪ್ರಮುಖವಾಗಿದೆ. Vagbhushana ಎಂಬ ಪತ್ರಿಕೆಯನ್ನು ಆರಂಭಿಸ್ತಾರೆ. ಅದನ್ನು ಹೊಸ ನಿಲುವಿನಲ್ಲಿ ಹೊಸ ರೀತಿಯಲ್ಲಿ ಪ್ರಕಟಣೆಯನ್ನು ಮಾಡ್ತಾರೆ. ಅದಲ್ಲದೆ Jaya Karnataka ಪತ್ರಿಕೆಯನ್ನು ಹೊರತಂದ ಇವರು ಆರು ವರ್ಷಗಳ ಕಾಲ ಯಶಸ್ವಿಯಾಗಿ ನಡೆಸ್ತಾರೆ. ಕನ್ನಡಿಗ, ಕರ್ಮವೀರ ಪತ್ರಿಕೆಗಳಲ್ಲಿ ಸಂಪಾದಕತ್ವ ಕಾರ್ಯವನ್ನು ಮಾಡಿದ ಇವರು ಜನಮೆಚ್ಚುಗೆಯನ್ನು ಪಡಿತಾರೆ. ಇನ್ನು ಇವರ ಸಾಹಿತ್ಯ ಕ್ಷೇತ್ರದ ಕೊಡುಗೆಗಳನ್ನು ನೋಡೋದಾದರೆ ಇಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನು ಹೊರತಂದಿದ್ದಾರೆ. ಅದರಲ್ಲಿ ಶ್ರೀ ವಿದ್ಯಾರಣ್ಯ ಚರಿತ್ರೆ, Karnataka Gatha Vaibhava, ರಾಷ್ಟ್ರೀಯತ್ವದ ಮೀಮಾಂಸೆ, ಶಿಕ್ಷಣತ್ವದ ಮೀಮಾಂಸೆ, ಕರ್ನಾಟಕತ್ವದ ವಿಕಾಸ, ಕರ್ನಾಟಕತ್ವದ ಸೂತ್ರಗಳು, ಸ್ವಾತಂತ್ರ್ಯ ಸಂಗ್ರಾಮ ಹೀಗೆ ಹಲವು ಪ್ರಮುಖವಾದವು. ಇವರ ಆತ್ಮಕಥೆಯನ್ನು ನೋಡೋದಾದರೆ ಇವರು ಆತ್ಮಕಥನವನ್ನು ನನ್ನ ಜೀವನದ ಸ್ಮೃತಿಗಳು ಅಂತ ಹೇಳಿ ಎರಡು ಭಾಗವಾಗಿ ಪ್ರಕಟಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೈಸೂರಿನಲ್ಲಿ ನಡೆದ Kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಆಲೂರು ವೆಂಕಟರಾಯರು ವಹಿಸಿಕೊಳ್ತಾರೆ. ಕನ್ನಡಿಗರು ಇವರನ್ನ ದೇಶ ಸೇವಾ ಧುರೀಣ, ಸ್ವಭಾಷಾ ರಕ್ಷಕ ಅಂತಲೇ ಕರೆಯೋದನ್ನು ನಾವು ನೋಡ್ತೇವೆ. ಇದಲ್ಲದೆ ಇವರನ್ನ Kannada Kulapurohita ಎಂತಲೇ ಗೌರವಿಸಲಾಗ್ತದೆ. Kannada ನಾಡು ನುಡಿಗಾಗಿ ಅಗಣಿತ ಸೇವೆಯನ್ನು ಸಲ್ಲಿಸಿದಂತಹ ಆಲೂರು ವೆಂಕಟರಾಯರು ಸಾವಿರದ ಒಂಬೈನೂರ ಅರವತ್ನಾಲ್ಕು ಫೆಬ್ರವರಿ ಇಪ್ಪತ್ತೈದರಂದು ಧಾರವಾಡದ ಸ್ವಗೃಹದಲ್ಲಿ ಇಹಲೋಕದ ಪಯಣವನ್ನು ಮುಗಿಸ್ತಾರೆ. ಇದಾಗಿತ್ತು ವಾರದ ಲೇಖಕ ವಿಶೇಷ. ಇಂತಹ ಇನ್ನಷ್ಟು ಸಾಹಿತ್ಯಾಧಾರಿತ ಕಂಟೆಂಟ್ಗಳಿಗಾಗಿ Book Brahma ಯೂಟ್ಯೂಬ್ ಚಾನಲ್ ಹಾಗೆ ಫೇಸ್ಬುಕ್ ಪುಟವನ್ನು ಫಾಲೋ ಮಾಡಿ. ಹಾಗೆ ಮರಿದಿರಿ, ಒಂಬತ್ತು ಹತ್ತು ಹನ್ನೊಂದು ಸೆಂಟ್ ಜಾನ್ಸ್ ಆಡಿಟೋರಿಯಂ ಕೋರಮಂಗಲದಲ್ಲಿ Book Brahma ಸಾಹಿತ್ಯೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ನಡೀಲಿಕ್ಕಿದೆ. Kannada, ತಮಿಳು, ತೆಲುಗು, ಮಲಯಾಳಂ, ದಕ್ಷಿಣ ಭಾರತದ ಈ ನಾಲ್ಕು ಭಾಷೆಗಳು ಒಂದೆಡೆ ಸೇರಿ ಸಂಭ್ರಮಿಸುವ ಹಬ್ಬವೇ ಈ Book Brahma ಸಾಹಿತ್ಯೋತ್ಸವ. ಈ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೇಕೆ? ಹಾಗಾದರೆ W W W dot book Brahma lit fest dot ಕಾಮ್ಗೆ ಭೇಟಿ ನೀಡಿ ನಿಮ್ಮ ಸ್ಥಳವನ್ನು ಇಂದೇ ಕಾಯ್ದಿರಿಸಿ. ಧನ್ಯವಾದ.